ಸಿಲಿಕಾನ್ ಸಿಟಿಯ ಚಿನ್ನದ ಅಂಗಡಿ ಮಾಲೀಕರೇ ಹುಷಾರ್. ಎಸ್, ಇತ್ತೀಚೆಗೆ ಕಳ್ಳತನ ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈಗ ಚಿನ್ನದ ಅಂಗಡಿ ಮಾಲೀಕರು ಹುಷಾರಾಗಿರ್ಬೇಕು. ಯಾಕಂದ್ರೆ ಈ ಖತರ್ನಾಕ್ ಜೋಡಿ ನಿಮ್ಮ ಅಂಗಡಿಗೆ ಎಂಟ್ರಿ ಕೊಟ್ರೆ ಮುಗೀತು. ಲಕ್ಷ ಲಕ್ಷ ಮೌಲ್ಯದ ಚಿನ್ನಾಭರಣ ಖರೀದಿ ಮಾಡಿ ಫೇಕ್ ಪೇಮೆಂಟ್ ಅನ್ನ ಕೊಡ್ತಾರೆ ಈ ಖತರ್ನಾಕ್ ಜೋಡಿ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸದ್ಯ ಈಗ ನಂದನ್ ಹಾಗೆ ಕಲ್ಪಿತಾ ಎಂಬುವವರನ್ನ ಬ್ಯಾಡರಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಹದಿನೈದು ದಿನದ ಹಿಂದೆ ಗೊಲ್ಲರಹಟ್ಟಿ ಪರಮೇಶ್ ಜ್ಯುವೆಲರಿಗೆ ಈ ಜೋಡಿ ಹೋಗಿದ್ರು. ಒಂದು ಪಾಯಿಂಟ್ ಆರು ಐದು ಲಕ್ಷ ಮೌಲ್ಯದ ಮೂವತ್ತಾರು ಗ್ರಾಮ ಚಿನ್ನಾಭರಣಗಳನ್ನ ಖರೀದಿ ಮಾಡಿದ್ರು. ಇನ್ನು ಹಣ ಪಾವತಿ ಮಾಡಿರುವಂತೆ ತೋರಿಸಿ ವಂಚನೆ ಮಾಡಿರೋದು ಈಗ ಬೆಳಕಿಗೆ ಬಂದಿದೆ. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ಅಂಗಡಿ ಮಾಲೀಕ ದೂರನ್ನ ಕೂಡ ಕೊಟ್ಟಿದ್ರು. ಸದ್ಯ ಈಗ ಬ್ಯಾಡರಹಳ್ಳಿ ಪೊಲೀಸರು ಈ ಇಬ್ಬರನ್ನ ಕೂಡ ಬಂಧಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಒಳ್ಳೆ ವ್ಯಾಪಾರ ಆಯ್ತು ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಟೋಪಿ ಗ್ಯಾರಂಟಿ ಅಂತಾನೆ ಹೇಳಬಹುದು. ನಿಮ್ಮ ಕಣ್ಣು ಮುಂದೆನೆ ಆನ್ಲೈನ್ ಪೇಮೆಂಟ್ ಅಂದ್ರೆ ಯು ಪಿ ಐ ಪೇಮೆಂಟ್ ಅನ್ನ ಮಾಡ್ತಾರೆ, ಯು ಪಿ ಐ ಮೂಲಕ ಹಣ ಕಳಿಸ್ತಾರೆ. ಆದ್ರೆ ಹಣ ಮಾತ್ರ ನಿಮ್ಮ ಖಾತೆಗೆ ಬರೋದಿಲ್ಲ. ಫೇಕ್ ಪೇಮೆಂಟ್ ಮಾಡಿ ಕಳ್ಳಾಟ ಕಳ್ಳಾಟ ಆಡ್ತಾ ಇದ್ದೋರು ಇವತ್ತು ಈಗ ಅಂದರ್ ಆಗಿದ್ದಾರೆ.
ಬ್ಯಾಡ್ ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗೊಲ್ರಟ್ಟಿ ಅಂತ ಒಂದು ಏರಿಯಾ ಇದೆ. ಅಲ್ಲಿ ಒಂದು ಜ್ಯುವೆಲ್ರಿ ಶಾಪ್ ಇದೆ, ಪರಮೇಶ್ವರ್ ಜ್ಯುವೆಲ್ರೀಸ್ ಜ್ಯುವೆಲರ್ಸ್ ಅಂತ. ಆ ಜ್ಯುವೆಲ್ರಿ ಅಂಗಡಿಗೆ ಒಂದು ಇಬ್ಬರು ಗಂಡ ಹೆಂಡತಿ ಥರ ಇಬ್ಬರು ಹೋಗ್ತಾರೆ. ಹೋಗಿ ಅಲ್ಲಿ ಸುಮಾರು ಮೂವತ್ತಾರು ಗ್ರಾಮಷ್ಟು ಚಿನ್ನವನ್ನು ಖರೀದಿ ಮಾಡ್ತಾರೆ. ಆ ಪೇಮೆಂಟ್ ಮಾಡೋ ಸಂದರ್ಭದಲ್ಲಿ, ಆನ್ಲೈನ್ ಪೇಮೆಂಟ್ ಏನು ಮಾಡೋ ಸಂದರ್ಭದಲ್ಲಿ ಅವ್ರ ಹತ್ರ ಒಂದು ಆ್ಯಪ್ ಇದೆ, ಅದರಲ್ಲಿ ಪೇಮೆಂಟ್ ಮಾಡಿರೋ ಥರ ತೋರಿಸುತ್ತದು. ಸೊ ಆ ಆ್ಯಪನ್ನು ಅವ್ರಿಗೆ ತೋರಿಸ್ತಾರೆ ತೋರಿಸ್ತಾರೆ ಅವರು ಏನು ಅಂದ್ಕೊಳ್ತಾರೆ, ಜ್ಯುವೆಲ್ರಿ ಶಾಪ್ ಅವರು ಇದು ಪೇಮೆಂಟ್ ಆಗಿರ್ಬೋದು ಅಂದ್ಕೊಂಡು ಅವ್ರನ್ನ ಕಳಿಸ್ಕೊಡ್ತಾರೆ. ತದನಂತರ ಗೊತ್ತಾಗಿ ಆಗುತ್ತೆ ಅವ್ರಿಗೆ ಇದು ಆ ಒಂದು ಏನು ಟ್ರಾನ್ಸಾಕ್ಷನ್ ಇದೆ, ಅದ್ರದ್ದು ಟ್ರಾನ್ಸಾಕ್ಷನ್ ಪೇಮೆಂಟು ಅವರಲ್ಲಿ ಮಿಸ್ಸಿಂಗ್ ಇರುತ್ತೆ. ಸೊ ಆವಾಗ ನಮಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಮರುದಿನ ನಮಗೆ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಈ ವಿಚಾರದಲ್ಲಿ ನಾವು ಸಮಗ್ರವಾದ ತನಿಖೆಯನ್ನು ಮಾಡಿದ್ವಿ. ಮಾಡಿ ಅವ್ರು ಯಾರು ಇಬ್ಬರು ಬಂದಿದ್ದು ಗಂಡ ಹೆಂಡತಿ ಅಂತೆಲ್ಲ ವಿಚಾರಣೆ ಮಾಡಿ ನೋಡಿದಾಗ ನಮಗೆ ನಿನ್ನೆ ಗೊತ್ತಾಗಿರ್ತಕ್ಕಂಥದ್ದು ಏನಂದರೆ, ಅವರು ಇಬ್ಬರು, ಒಬ್ಬರು ನಂದನ್ ಅಂತ ಹೇಳಿ, ಇನ್ನೊಬ್ಬರು ಕಲ್ಪಿತಾ ಅಂತ ಹೇಳಿ, ಇಬ್ಬರು ಫ್ರೆಂಡ್ಸ್ ಇಬ್ಬರು ಫ್ರೆಂಡ್ಸ್ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇನ್ನೂ ನಾವು ತನಿಖೆ ಮಾಡ್ತಾಯಿದ್ದೀವಿ. ಸೊ ಅವರು ಈ ಕೃತ್ಯವನ್ನು ಎಸಗಿರೋದು ನಮಗೆ ಈಗ ಅವ್ರನ್ನ ಕ ಕರ್ಕೊಂಡು ಬಂದಮೇಲೆ ನಮ್ಗೆ ಗೊತ್ತಾಗಿದೆ. ಸೊ ಈ ಮೂವತ್ತಾರು ಗ್ರಾಮನ್ನು ಒಂದು ಖಾಸಗಿ ಈ ಕಂಪ್ನಿಯಲ್ಲಿ ಒಂದು ಅಡು ಇದನ್ನ ಏನು ಇಟ್ಟಿದ್ದಾರೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಕಳ್ಳರು ಯಾವ್ಯಾವ ರೀತಿ ವಂಚನೆ ಮಾಡ್ತಾರೆ ಅಂತ ಇದೊಂದು ಡಿಫ್ರೆಂಟ್ ಆಗಿದೆ. ಅಂದ್ರೆ ಇವರು ಖರೀದಿ ಮಾಡ್ತಾರೆ ಚಿನ್ನವನ್ನ, ಪೇಮೆಂಟ್ ಕೂಡ ಮಾಡ್ತಾರೆ, ಬಟ್ ಆ ಪೇಮೆಂಟ್ ನಕಲಿ ಅನ್ನೋದು ಗೊತ್ತಾಗಿದೆ. ಅಂದ್ರೆ ಯಾವ ರೀತಿ ಇವರು ಪೇಮೆಂಟ್ ಮಾಡ್ತಾ ಇದ್ರು, ಇದೇ ಮೊದಲನೇ ಪ್ರಕರಣನ ಅಥವಾ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಅಂತೂ ಇದ್ದೇ ಇರುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಇವರನ್ನ ಕಳ್ಳರು ಅಂತ ಹೇಳೋಕ್ಕಾಗೋದಿಲ್ಲ. ಈಗಾಗಲೇ ಫೋರ್ ಟ್ವೆಂಟಿ ಪ್ರಕರಣವನ್ನ ದಾಖಲಿಸಿಕೊಂಡು ಬ್ಯಾಡರಹಳ್ಳಿ ಪೊಲೀಸರು ಇವರನ್ನ ಬಂಧನ ಮಾಡಿದ್ದಾರೆ. ಪ್ರಮುಖವಾಗಿ ಈ ನಂದನ್ ಮತ್ತು ಕಲ್ಪಿತಾ ಏನಿದ್ದಾರೆ, ಇವರು ಸ್ನೇಹಿತರಾಗಿರ್ತಾರೆ. ನಂದನ್ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾಳೆ, ಕಲ್ಪಿತಾ ಹೌಸ್ ವೈಫ್ ಕೂಡ ಆಗಿರ್ತಾಳೆ. ಆ ಒಂದು ಹದಿನೈದನೇ ತಾರೀಕು ಹದಿನೈದು ದಿನದ ಹಿಂದೆ ಗೊಲ್ಲರಹಟ್ಟಿಯ ಪರಮೇಶ್ ಜ್ಯುವೆಲರ್ಗೆ ಇವರು ಹೋಗಿರ್ತಾರೆ. ಮೂವತ್ತಾರು ಗ್ರಾಮ ಚಿನ್ನಾಭರಣವನ್ನು ಕೂಡ ಖರೀದಿ ಮಾಡ್ತಾರೆ. ಅಂಗಡಿ ಮಾಲೀಕರು ಒಳ್ಳೆ ವ್ಯಾಪಾರ ಆಯ್ತು, ಒಳ್ಳೆ ಹಣ ಬಂತು ಅಂತ ಅನ್ಕೊಂಡು ಇರ್ತಾರೆ. ಆದ್ರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಅಂತಂದ್ರೆ ಒಂದು ಫೇಕ್ ಆಪ್ ಅನ್ನು ಕೂಡ ಇವರು ಬಳಸಿರುವಂತದ್ದು. ಒಂದು ಪಾಯಿಂಟ್ ಆರು ಐದು ಲಕ್ಷ ರೂಪಾಯಿ ಹಣವನ್ನ ನಿಮಗೆ ಟ್ರಾನ್ಸ್ಫರ್ ಮಾಡಿದ್ದೇವೆ ಅಂತ ಅಲ್ಲಿಂದ ಈ ಹಣ ಗೋಲ್ಡ್ ಅನ್ನ ತೆಗೆದುಕೊಂಡು ಹೋಗಿರ್ತಾರೆ. ಗೋಲ್ಡ್ ಅನ್ನ ತೆಗೆದುಕೊಂಡು ಹೋಗಿ ಒಂದು ಖಾಸಗಿ ಕಂಪನಿಯಲ್ಲಿ ಫ್ಲಡ್ಸ್ ಕೂಡ ಮಾಡಿರುವಂತದ್ದು. ಸದ್ಯಕ್ಕೆ ಈ ಒಂದು ಹಣ ಏನಿದೆ ಇವರ ಓನರ್ ಖಾತೆಗೆ ಜಮೆ ಆಗಿರುವುದಿಲ್ಲ, ಈ ಅಂಗಡಿ ಮಾಲೀಕನ ಖಾತೆಗೆ. ಆ ಸಂದರ್ಭದಲ್ಲಿ ಅನುಮಾನ ಕೂಡ ಬರುತ್ತೆ. ಹೀಗಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಕೂಡ ಪರಿಶೀಲನೆ ನಡೆಸಿ ತದನಂತರ ನಾವು ಮೋಸ ಹೋಗಿದ್ದೇವೆ ಅಂತ ತಿಳ್ಕೊಂಡು ಸದ್ಯಕ್ಕೆ ಬ್ಯಾಡರಹಳ್ಳಿ ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಆದ ನಂತರವೇ ಕ್ಷಿಪ್ರಗತಿಯಲ್ಲಿ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು ಬ್ಯಾಡರಹಳ್ಳಿ ಪೊಲೀಸರು. ಅಂಗಡಿಯಲ್ಲಿ ಇರುವಂತಹ ಕಂಪ್ಲೀಟ್ ಆಗಿ ಇರುವಂತಹ ಏನು ಸಿಸಿಟಿವಿ ದೃಶ್ಯಾವಳಿಗಳಿದೆ, ಎಲ್ಲಾ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಈಗ ಈ ಖತರ್ನಾಕ್ ಏನಿದ್ದಾರೆ ಇಬ್ರು, ಇವರನ್ನ ಬಂಧಿಸಿ ಈಗ ಜೈಲಿಗಟ್ಟಿರುವಂತದ್ದು. ಒಟ್ಟಾರೆಯಾಗಿ ಯಾವ್ಯಾವ ರೀತಿ ಜನರಿಗೆ ವಂಚನೆ ಮಾಡ್ತಾರೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಅದರಲ್ಲೂ ಕೂಡ ಪ್ರತಿದಿನವೂ ಕೂಡ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡುವಂತಹ ಗೋಲ್ಡ್ ಶಾಪ್ ನ ಮಾಲೀಕರಿಗೆ ಈ ರೀತಿ ವಂಚನೆ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇವರು ದೊಡ್ಡ ಖತರ್ನಾಕ್ಗಳೇ ಅನ್ಸುತ್ತೆ. ಇದಕ್ಕೂ ಬಿಫೋರ್ ಒಂದು ಐದರಿಂದ ಆರು ಏನು ಬಂಗಾರದ ಅಂಗಡಿಗಳಿಗೆ ಈ ರೀತಿಯಾದಂತಹ ಮೋಸವನ್ನ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಪೊಲೀಸರು ಕೂಡ ಈ ಬಗ್ಗೆನೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಇವರನ್ನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆ ನಡೆಸುವಂತಹ ಕೆಲಸವನ್ನ ಬ್ಯಾಡರಹಳ್ಳಿ ಪೊಲೀಸರು ಮಾಡ್ತಾ ಇರುವಂತದ್ದು. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.